ಈ ವಿಡಿಯೋದಲ್ಲಿ ಸ್ವಲ್ಪ ನೇಚರ್ ವ್ಯೂ ಮತ್ತು ಸೌಂಡ್ ಜೊತೆಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ದೂರದಿಂದ ನೋಡೋರ್ಗೆ ಇದು ಕಾಗೆ ಅನ್ಸಿದ್ರು ಇದು ಬಾಯಿ ಬಿಟ್ಟು ಕೂಗ್ದಾಗ ಗೊತ್ತಾಗುತ್ತೆ ಕೋಗಿಲೆ ಅಂತ.
ಹಂಗೆ ಮೇನ್ ರೋಡಲ್ಲಿ ಹೋಗ್ತಾ ಇದ್ದೆ, ಇಲ್ಲಿ ಸ್ಟಾಪ್ ಆಗ್ತೆ ಒಂಚೂರು ಕೆಳಗಡೆ ಒಂಚೂರು ಕೆಲಸ ಇತ್ತು ಅಂತ ಬಂದು ನಿಂತ್ಕೊಂಡ್ರೆ ಇಲ್ಲಿ ವಾಪಸ್ ಹೋಗಕ್ಕೆ ಮನಸ್ಸೇ ಆಗ್ತಾಯಿಲ್ಲ. ನೋಡ್ಬೋದು, ಅದು ಮೇನ್ ರೋಡು, ನಮ್ಮ ಮಳವಳ್ಳಿಯಿಂದ ಮದ್ದೂರ್ಗೆ ಹೋಗೋ ಮೇನ್ ರೋಡ್ ಮೇಲಿದೆ. ನಾನು ಕೆಳಗಡೆ ಇಳಿದು ಬಂದೆ, ಮಾತ್ರ ಬಿಸಿಲು ಸಖತ್ತಾಗಿ ಹೊಡಿತಿದೆ. ಆದರೆ ಇಲ್ಲಿ ಸ್ವಲ್ಪ ಕೂಲಾಗಿದೆ. ಈ ಕಡೆ ನೀರು ಹರಿತಾ ಇದೆ, ಈ ಕಡೆ ಎಲ್ಲ ಗದ್ದೆಗಳು, ಕಬ್ಬಿನ ಗದ್ದೆ, ಭತ್ತದ ಗದ್ದೆ. ಈ ಕಡೆ ತೋರಿಸ್ತೀನಿ ಬನ್ನಿ. ನಾವು ಮುಂದೆ ಹೋದರೆ ಒಂದು ಹೊಳೆ ಸಿಗುತ್ತೆ. ನಾನು ಮುಂಚೆ ವಿಡಿಯೋದಲ್ಲಿ ತೋರಿಸಿದೆ ಇಗ್ಗಲೂರು ಡ್ಯಾಮ್ ಅಂತ. ಇಗ್ಲೂರು ಡ್ಯಾಮ್ಗೆ ಇಲ್ಲಿಂದನೇ ನೀರು ಹೋಗೋದು. ಸೌಂಡ್ ಕೇಳಿಸ್ತಿದ್ಯಾ ನೋಡಿ. ನೋಡ್ಬೋದು, ಇಲ್ಲಿ ಎರಡು ಬ್ರಿಡ್ಜ್ ಇದೆ. ಒಂದು ಈ ಕಡೆ ಇರೋದು ಹಳೆ ಬ್ರಿಡ್ಜು, ಆ ಕಡೆ ಇನ್ನೊಂದು ಹೊಸ ಬ್ರಿಡ್ಜ್ ಇದೆ. ಹೊಸ ಬ್ರಿಡ್ಜ್ ಅಂದರೆ ಹೊಸದಲ್ಲ, ಒಂದು 20-30 ವರ್ಷದ ಹಿಂದೆ ಕನ್ಸ್ಟ್ರಕ್ಟ್ ಆಗಿರೋದು. ಆದ್ರೂ ಕಲ್ಲಲ್ಲಿ ಕಟ್ಟಿರೋ ಈ ಬ್ರಿಡ್ಜು ಫುಲ್ ಸ್ಟ್ರಾಂಗ್ ಆಗಿ ಇನ್ನೂ ಇದೆ. ಇದು ಎಲ್ಲಿ ಇರೋದು ಅಂದರೆ ಚಿಕ್ಕಸಿಂಕೆರೆ ಹತ್ರ. ಚಿಕ್ಕರಸಿನಕೆರೆ ಲೆಫ್ಟ್ ತೊಗೊಂಡು ಹೋಗ್ಬೇಕು. ಈ ಕಡೆ ಹೋದರೆ ಚಿಕ್ಕರಸಿನಕೆರೆ ಸಿಗುತ್ತೆ. ಮುಂದೆ ಹೋಗಿ ರೈಟ್ ತೊಗೊಂಡ್ರೆ ದೊಡ್ಡರಸಿನಕೆರೆ ಸಿಗುತ್ತೆ, ನಮ್ಮ ಅಂಬರೀಷ್ ಅವ್ರ ಊರು. ಈ ಬೇಸಿಗೆ ಟೈಮಲ್ಲಿ ಟ್ರಾವೆಲ್ ಮಾಡೋಕ್ಕೆ ಕಷ್ಟ. ಒಂದು ಮ್ಯಾರೇಜ್ ಇತ್ತು ಅಂತ ಬಂದಿದ್ದೆ, ಹಾಗೆ ಸುಮ್ಮನೆ ಗಾಡಿ ನಿಲ್ಲಿಸ್ಕೊಂಡು ನಿಂತಿದ್ದೆ ಮೇಲೆ. ಕೆಳಗಡೆ ಬರೋಣ ಅನಿಸಿ ಹಂಗೆ ಬಂದೆ. ಫುಲ್ ಸೈಲೆನ್ಸ್, ಇಲ್ಲಿ ಯಾರೂ ಇಲ್ಲ ಜನಗಳು. ಇವಾಗ ಇದನ್ನು ಕ್ರಾಸ್ ಮಾಡ್ತೀನಿ, ಶೂ ತೇವ ಆಗುತ್ತೆ.
ಇಲ್ಲ ಅಂದರೂ ಒಂದು ಮುಕ್ಕಾಲು ಗಂಟೆ 1 ಅವರಿಂದನೂ ಇಲ್ಲೇ ಇದ್ದೀನಿ. ಇಲ್ಲೇ ಇಳಿದ್ಬಿಟ್ಟು ಹೋಗಿದ್ದಿದ್ದು ನಾನು. ಇವಾಗ ಆವಾಗಲೇ ತೋರಿಸಿದ್ದು ಬ್ರಿಡ್ಜ್ ಮೇಲೆ ಹೋಗ್ತೀನಿ, ಹಳೆ ಬ್ರಿಡ್ಜ್ ಮೇಲೆ. ಇಲ್ಲಿ ಗಾಡಿಗಳು ಯಾವುದು ಓಡಾಡಲ್ಲ, ಅವಾಗ ಓಡಾಡ್ತಿತ್ತು, ಇವಾಗ ನಿಲ್ಲಿಸಿದ್ದಾರೆ. ಇವಾಗ ಈ ಬ್ರಿಡ್ಜ್ ಮೇಲೆ ಮಾತ್ರ ಗಾಡಿಗಳು ಓಡಾಡುತ್ತೆ. ಈ ಬ್ರಿಡ್ಜ್ ಮೇಲೆ ಯಾವುದು ಗಾಡಿ ಓಡಾಡಲ್ಲ. ಹಳೇದಾಗಿದ್ದರಿಂದ ಯಾವ ಗಾಡಿನೂ ಅಲೋ ಮಾಡ್ತಾ ಇಲ್ಲ. ತುಂಬ ಹಳೇ ರೋಡ್ ಇದು. ಇಲ್ಲಿ ಪಾರಿವಾಳ ಕೂಡ ಗೂಡು ಕಟ್ಕೊಂಡಿದೆ. ಇದು ಹೊಸ ಬ್ರಿಡ್ಜು, ಇದು ಹಳೆ ಬ್ರಿಡ್ಜು. ಈ ಥರ ಬ್ರಿಡ್ಜ್ ಮೇಲೆ ನಿಂತ್ಕೊಂಡ್ರೆ ಕಾಲು ನಡಗ್ದಂಗೆ ಆಗುತ್ತೆ. ನಾನು ಅವಾಗಲೇ ತೋರಿಸ್ತಾ ಇದ್ನಲ್ಲ, ಆ ಪ್ಲೇಸ್ ಅಲ್ಲಿದೆ ನೋಡಿ. ಈ ಹೊಳೆ ಹೆಸರು ಕರೆಕ್ಟಾಗಿ ಗೊತ್ತಿಲ್ಲ. ಈ ಹೊಳೆ ಎಲ್ಲಿಗೋಗಿ ತಲುಪುತ್ತೆ ಅಂದರೆ ಇಗ್ಲೂ ಡ್ಯಾಮ್ಗೆ ಹೋಗುತ್ತೆ. ಇಗ್ಲೂ ಡ್ಯಾಮಿಂದ ಬಿಟ್ಟ ನೀರು ಕಾವೇರಿ ನದಿಗೆ ಮತ್ತೆ ಜಾಯ್ನ್ ಆಗುತ್ತೆ. ಬಿಸಿಲು ಮಾತ್ರ ತುಂಬ ಇದೆ. ಆಲ್ರೆಡಿ 2:30 ಆಯಿತು. ಇವಾಗ ಬೆಂಗಳೂರು ಕಡೆ ಹೊರಡ್ತೀನಿ.
ಇಲ್ಲಿಂದ ಹೊರಡೋಣ ಅನ್ನೋಷ್ಟರಲ್ಲಿ ಇವರು ನನ್ನ ಕಣ್ಣಿಗೆ ಬಿದ್ದರು.
ಬೇಜಾರಾದ್ರೆ ಬರ್ತೀವಿ.
ಬೇಜಾರಾದರೆ ಒಂದು ಎಷ್ಟು ಕೆಜಿ ಹಿಡಿತೀರಾ?
ಹಿಡಿತೀವಿ ಒಂದು 10 ಕೆಜಿ.
10 ಕೆಜಿ ಒಂದ್ಸಲಿಗೆ?
ಮೊನ್ನೆ ನೆನ್ನೆ ಹೊಡೆದಿದ್ರು, ನೆನ್ನೆ ಅಲ್ಲಿ ದೊಡ್ಡ ಕೆರೆಯಲ್ಲಿ ಚಪ್ಪದ್ದು ಒಂದೇ.
ಹ್ಞೂ, ಇಲ್ಲಿದ್ಯಾ?
ಇಲ್ಲಿ ಈಗ ಹಿಡಿತಾರದು ಇಲ್ಲಿ ನೋಡಮ್ಮ ಅಂತ. ಅಲ್ಲಿ ಡ್ಯಾಮ್ ತಾವು ಅಲ್ಲಿ ಹೊಡೆದ್ರಿ ಒಂದು.
ಇಗ್ಲೂರ್ ತಾವು?
ಹಾಂ, ಇಗ್ಲೂರ್ ತಾವು 12 ಕೆಜಿ ಇತ್ತು ಒಂದು.
ಹ್ಞೂ, ಹಾಂ ಹಾಂ.
ಸ್ವಲ್ಪ ತಲೆನ ಇಷ್ಟಪ್ಪ ಇತ್ತು.
ಹ್ಞೂ,
ವಿಡಿಯೋ ಮಾಡ್ತಿದ್ದೀರಾ?
ನಾನು ಇಲ್ಲಿಂದ ಹೊರಡೋ ಟೈಮ್ಗೆ ಇವ್ರು ಮೀನು ಹಿಡಿಯೋಕ್ಕೆ ಬಂದರು. ನನಗೂ ಮೀನು ಹಿಡಿಯೋದನ್ನ ನೋಡೋಕ್ಕೆ ಇಷ್ಟ ಇದ್ದಿದ್ದರಿಂದ ಇವ್ರ ಜೊತೆನೇ ಹೊರಟೆ.
ನಿಧಾನಕ್ಕೆ ಬರ್ಬೇಕು ಯಾರ್ತದ?
ಇಲ್ಲಿ ಸಿಗ್ಲಿಲ್ಲ ಅಂದರೆ ಮತ್ತೆ ಎಲ್ಲಿಗೆ ಹೋಗ್ತೀರಾ?
ಇಲ್ಲ ಇಲ್ಲ ಇಲ್ಲ, ಹೊಡಿಬೋದು, ಇಲ್ಲ ಹೊಡಿತೀನಿ.
ನಿಮ್ಮದೇ ಊರು?
ಮಂಡ್ಯ.
ಮಂಡ್ಯ.
ನಿಧಾನಕ್ಕೆ ಬರ್ಬೇಕು.
ಇವರು ಸೀದಾ ಬಂದು ಬ್ರಿಡ್ಜ್ ಕೆಳಗಡೆ ಮೀನು ಹಿಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಇದನ್ನು ಕ್ಯೂರಿಯಾಸಿಟಿಯಿಂದ ನೋಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಏಯ್ ಹೋಗ ಚಲೋ ಮಜಾ ಮಾಡು.
ಇಬ್ಬರು ಇಲ್ಲಿ ಕೂತ್ಕೊಂಡು ಮೀನು ಹಿಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಇನ್ನೊಬ್ಬರು ಆರಾಮಾಗಿ ಮರದ ಕೆಳಗಡೆ ಮೀನು ಹಿಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸ್ಟಾರ್ಟಿಂಗಲ್ಲಿ ಇವ್ರು ಎಷ್ಟೇ ಪ್ರಯತ್ನ ಮಾಡಿದ್ರು ಇವ್ರಿಗೆ ಮೀನು ಸಿಗಲಿಲ್ಲ. ನಾನು ಬಂದಿರೋದಕ್ಕೇ ಮೀನು ಸಿಗ್ತಾಯಿಲ್ಲ ಅಂತ ಅನ್ಕೋತಾರೆ ಅಂತ ನನ್ನ ಮನಸ್ಸಲ್ಲಿ ನಾನೇ ಅಂದ್ಕೊಂಡು ಕೂತಿದ್ದೆ. ಒಂದು 20 ನಿಮಿಷ ವೆಯ್ಟ್ ಮಾಡಾದ್ಮೇಲೆ ಮೊದಲನೇ ಮೀನು ಸಿಕ್ತು.
ಹಂಗೆ ಈ ಕಡೆ ತೋರಿಸಿ.
ಬಿದ್ದೋಯ್ತಂದ್ರೆ
ಫಸ್ಟ್ ಮೀನು.
ಈಗ ಬಿದ್ದಿದ್ದು ಜಿಲೇಬಿನಾ?
ಫಸ್ಟ್ ಫಿಶ್ ಸಿಕ್ಕಿದ ಖುಷಿಲಿರ್ಬೇಕಾದ್ರೇ ಸೆಕೆಂಡ್ ಫಿಶ್ ಸಿಕ್ತು. ಆದರೆ ಅವರು ಹುಕ್ಕಿಂದ ತೆಗಿಬೇಕಾದ್ರೆ ಮತ್ತೆ ನೀರಿಗೆ ಬಿದ್ದೋಯ್ತು. ಇದನ್ನೇ ಅನ್ಸುತ್ತೆ ಹೇಳೋದು, ಕೈಗೆ ಬಂತಿತ್ತು ಬಾಯಿಗೆ ಬರಲಿಲ್ಲ ಅಂತ.
ಯಾವ್ದದು? ಕಾಟ್ಲಾ ಮೀನು.
ಮೀನು ಹಿಡಿಯೋದನ್ನ ನೋಡೋದೇ ಒಂಥರ ಖುಷಿ ಆದರೆ ಈ ಬ್ರಿಡ್ಜ್ ಕೆಳಗಡೆ ಕೂತಿರೋದೇ ಒಂಥರ ನೆಮ್ಮದಿ. ಮೀನುಗಳು ಸಿಗ್ತಿಲ್ಲ ಅಂದ್ರೂ ಇವ್ರ ಪ್ರಯತ್ನ ಮಾತ್ರ ಇವ್ರು ಬಿಡಲೇ ಇಲ್ಲ. ಇವರು ಇಷ್ಟು ಪೇಷನ್ಸ್ ಆಗಿ ಇಲ್ಲಿ ವೆಯ್ಟ್ ಮಾಡ್ತಿದ್ದಾರೆ ಮೀನಿಗೋಸ್ಕರ. ಆ ಕಡೆಯಿಂದ ಬಂದು ಇವರು ಆ ಕಡೆ ಮೀನು ಸಿಗ್ತಿದೆ ಬನ್ನಿ ಅಂತ ಕರ್ಕೊಂಡೋದ್ರು.
वो डाल रही ऐसे की छूट जा रही अच्छी पूरी वहाँ है।
ಇವರು ಹಿಡ್ದಿದ್ದು ಕೂಡ ಜಿಲೇಬಿ ಫಿಶೇನೆ.
ಎಲ್ಲ ಹೋದ್ರ ಅಲ್ಲಿಗೆ ಮೂರು ಜನನು. ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ ಅನ್ಸುತ್ತೆ ಅಲ್ಲಿ. ಒಂದೊಂದು 10 ನಿಮಿಷ ವೆಯ್ಟ್ ಮಾಡ್ತೀನಿ, ಆಮೇಲೆ ಹೋಗ್ತಾ ಇರ್ತೀನಿ ಇಲ್ಲಿಂದ. ಬ್ರಿಡ್ಜ್ ಕೆಳಗಡೆ ಈ ಥರ ಇರುತ್ತೆ ನೋಡೋಕ್ಕೆ.
ಅಲ್ಲಿಗೆಲ್ಲರೂ ಹೋಗ್ತಾ ಇದ್ದಂಗೆನೆ ಇನ್ನೊಂದು ಫಿಶ್ ಕೂಡ ಸಿಕ್ತು.
ಇದರಲ್ಲೆಲ್ಲ ಎರೆಹುಳಿದೆ, ಇದನ್ನು ತೊಗೊಂಡು ಮೀನು ಹಿಡಿತಾ ಇದ್ದಾರೆ. ಮೂರು ಜನನೂ ಒಂದೇ ಫ್ಯಾಮಿಲಿಯವರೇ, ಮಂಡ್ಯದವರು. ಅವ್ರು ಇನ್ನೂ ಅಲ್ಲೇ ಫಿಶ್ ಹಿಡಿತಾ ಇದ್ದಾರೆ. ಆಲ್ರೆಡಿ 4:30 ಆಯಿತು, 3 ಮೀನು ಬಿದ್ದಿದೆ. ಸಾಯಂಕಾಲ ಆದಮೇಲೆ ಜಾಸ್ತಿ ಮೀನು ಸಿಗುತ್ತಂತೆ. ಇವಾಗ ಬೆಂಗಳೂರು ಕಡೆ ಹೊರಡ್ತೀನಿ ನಾನು ಸದ್ಯಕ್ಕೆ. ನೀವು ಹೆಂಗೆ ಎತ್ತು ಬಂದ್ರಿ? ಇಲ್ಲಿ ಯಾವುದೋ ಮೀನು ಸಿಗ್ತಾ ಇಲ್ಲ ಅಂದ್ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದಾರೆ. ಈಗ ಗಾಡಿನ ಇಲ್ಲೇ ನಿಲ್ಲಿಸಿ ಎಲ್ಲೆಲ್ಲೋ ಹೋಗಿ ಬಂದೆ. ಅಲ್ಲಿ ಕಾಣಿಸ್ತಿದ್ದಿಲ್ಲ ಬ್ರಿಡ್ಜು, ಅದ್ರ ಕೆಳಗಡೆನೇ ಹೋಗಿದ್ದು ಆ ಕಡೆ ಸೈಡ್ಗೆ. ಇವಾಗ ಅಷ್ಟು ಮೀನು ಸಿಗ್ತಾ ಇಲ್ಲ, ಅವರು ಹೊರಡ್ತಾರೆ ಇಲ್ಲಿಂದ. ಹೊರಡಕ್ಕೆ ತಯಾರಾಗಿದ್ದೀನಿ. ಇಲ್ಲಿ ಸುತ್ತಮುತ್ತ ಎಲ್ಲ ಕೋತಿಗಳು ಬಂದು ಕೂತಿದೆ. ಈ ಬ್ರಿಡ್ಜ್ ಮೇಲೆ ನಿಲ್ಸಿದ್ದೀನಿ ನೋಡಿ, ಹಳೇ ಬ್ರಿಡ್ಜ್ ಮೇಲೆ ಗಾಡಿನ. ಕೋತಿಗಳೆಲ್ಲ ನಾನು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣವೇ ಎಲ್ಲ ಹೊರಡ್ತಾಯಿದೆ, ಎದುರ್ಕೊಂಡಿರ್ಬೇಕೇನೋ. ಇದೇ ಯಾವ್ದಾರ ಬೆಟ್ಟದ ಮೇಲೆ ತಿಂಡಿ ಕೊಟ್ಟು ಕೊಟ್ಟು ಅಭ್ಯಾಸ ಮಾಡಿಸಿದ್ರೆ ನಮ್ಮ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬರ್ತಿತ್ತು. ಇವೆಲ್ಲ ಎದುರ್ಕೊಂಡು ಓಡ್ತಾ ಇದೆ. ಹೆಲ್ಮೆಟ್ ಹಾಕೊಂಡಿರೋದಕ್ಕೆ ಎದುರ್ಕೋತಾ ಇದ್ದೇವೆ ಅನಿಸುತ್ತೆ.
ಮೀನೇನಾದರೂ ಜಾಸ್ತಿ ಬಿದ್ದಿದ್ರೆ ಅಲ್ಲೇ ಇರ್ಬೋದಿತ್ತು, ಆದರೆ ಮೀನುಗಳು ಜಾಸ್ತಿ ಬೀಳ್ತಿರ್ಲಿಲ್ಲ. ಅವ್ರಿಗೆ ಬಿದ್ದಿದ್ದೆ 3 ಮೀನು. ಸೊ ನಾನು ಅಲ್ಲಿಂದ ಹೊರಟೆ, ಅವರು ಕೂಡ ಅಲ್ಲಿಂದ ಹೊರಟ್ರು. ಇವಾಗ ನಾನಿವಾಗ ಬೆಂಗಳೂರು ಕಡೆ ಹೊರಡ್ತಾ ಇದ್ದೀನಿ. ಈ ಗ್ಲೌಸ್ ಹಾಕೊಂಡು ಗಾಡಿ ಓಡಿಸಿರೋದು ಒಂಥರ ಹೊಸ ಥರ ಫೀಲಿಂಗು. ಯಾವತ್ತೂ ನಾನು ಗ್ಲೌಸ್ ಯೂಸ್ ಮಾಡೇ ಇಲ್ಲ, ಇದೇ ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದಕ್ಕಿಂತ ಇನ್ನೂ ಅಭ್ಯಾಸ ಆಗಬೇಕು. ರೇಷ್ಮೆ ಗೂಡನ್ನ ರಾಮನಗರಕ್ಕೆ ತೊಗೊಂಡು ಹೋಗ್ತಿದ್ದಾರೆ ಆಟೋದಲ್ಲಿ. ಇದು ಕೆಂಗಲ್ಲು.
ಫಿಶ್ ಹಿಡಿಯೋಕೆ ಹೋದಾಗ ಜಾಸ್ತಿ ಫಿಶ್ ಸಿಕ್ಕಲಿಲ್ಲ, ಆದರೆ ಫಿಶ್ ಆದರೂ ತಿನ್ನೋಣ ಅಂತ ಮುಂದೆ ಹೊರಟೆ.
ಇಲ್ಲಿ ಸ್ವಲ್ಪ ಮುಂದೆ ಹೋದರೆ ಲೆಫ್ಟ್ ಸೈಡಲ್ಲಿ ತವಾ ಫಿಶ್ ಮಾರ್ತಾರೆ. ಇವಾಗ ಏನಾದ್ರು ಓಪನ್ ಇತ್ತು ಅಂದರೆ ಒಂದು ಫಿಶ್ ತಿನ್ಕೊಂಡು ಹೋಗ್ತೀನಿ. ಇರಬೇಕು, ಇರಲ್ಲ. ಹಾಂ, ತಿಂತವ್ರೆ. ಒಂದು ಮೀನು ಹಾಕ್ಸ್ಕೊಬಿಡೋಣ ನಾವೊಂದು.
ನಾನು ಇಲ್ಲಿಗೆ ಫಿಶ್ ತಿನ್ನಕ್ಕೆ ಬಂದಿರೋದು ಇದು ಎರಡನೇ ಸಲ. ಇಲ್ಲಿ ಸೌದೆ ಒಲೆಯಲ್ಲೇ ನಮಗೆ ಫಿಶ್ ಫ್ರೈನ ಮಾಡಿಕೊಡ್ತಾರೆ. ಇವರು ಹಳ್ಳಿ ಸ್ಟೈಲಲ್ಲೇ ಹಳ್ಳಿ ಮಸಾಲ ಹಾಕಿ ಖಾರ ಖಾರವಾಗಿ ಫಿಶ್ ಮಾಡಿಕೊಡ್ತಾರೆ. ಇದು ಹಳೆ ಮೈಸೂರು ಬೆಂಗಳೂರು ಹೈವೇ ಪಕ್ಕದಲ್ಲೇ ಇರೋದ್ರಿಂದ ನಾವು ಆರಾಮಾಗಿ ಒಂದು ಸ್ಟಾಪ್ ಹಾಕಿ ತಿನ್ಕೊಂಡು ಹೋಗ್ಬೋದು. ಕೊನೆಗೂ ಫಿಶ್ ರೆಡಿ ಮಾಡಿಕೊಟ್ರು. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು.
ಸಮಯ 4 ಗಂಟೆಯಿಂದ 10 ಗಂಟೆವರೆಗೂ ಹಾಕಿರ್ತಾರಂತೆ. ಕೆಂಗಲ್ ದೇವಸ್ಥಾನದಿಂದ ಒಂದು ಸ್ವಲ್ಪ ಮುಂದೆ ಬಂದರೆ ನಿಮಗೆ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ, ಚೆನ್ನಾಗಿರುತ್ತೆ, ತಿನ್ಕೊಂಡೋಗಿ. ಸರಿ ಅಣ್ಣ, ಬರೋದಾ? ಫಿಶ್ ತಿನ್ಬಿಟ್ಟು ಅವ್ರ ಜೊತೆ ಮಾತಾಡ್ಕೊಂಡು ನಿಂತಿದ್ದೆ. ಅವರು ಮನೇಲಿ ಕೂತ್ಕೊಂಡು ಬೇಜಾರಾಗುತ್ತೆ ಅಂದ್ಬಿಟ್ಟು ತವಾ ಫ್ರೈ ಮಾರ್ತಾ ಇದ್ದಾರೆ. ಲಾಕ್ಡೌನ್ ಟೈಮಲ್ಲಿ ನಿಲ್ಲಿಸ್ಬಿಟ್ಟಿದ್ರಂತೆ, ಮತ್ತೆ ಜನಗಳು ಸ್ಟಾರ್ಟ್ ಮಾಡು ಸ್ಟಾರ್ಟ್ ಮಾಡು ಅಂತ ಹೇಳಿದ್ರಂತೆ. ಸುಮ್ಮನೆ ಮನೇಲಿ ಕೂತ್ಕೊಂಡು ಏನು ಮಾಡೋದು ಅಂತ ಇದನ್ನು ಮಾಡ್ತಾ ಇದ್ದಾರೆ ಅವರು. ಟೇಸ್ಟ್ ಯಾವ ಥರ ಇರುತ್ತೆ ಅಂದರೆ ಮಾಮೂಲಿ ಹಳ್ಳಿ ರುಚಿ ಥರನೇ ಇರುತ್ತೆ, ಲೈಕ್ ಮನೇಲಿ ಮಾಡಿರೋ ಮಸಾಲ ಥರನೇ. ಚೆನ್ನಾಗಿತ್ತು, ಟ್ರೈ ಮಾಡಿ. ಈಗ ರಾಮನಗರದಿಂದ ಬೆಂಗಳೂರು ಕಡೆ ಹೊರಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋನ ಇಲ್ಲಿವರೆಗೂ ನೋಡಿದರೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ದೂರ ನಿಂತು ಮಳೆ ಬಂತು, ಮಳೆ ಬಂತು, ಮಳೆ ಬಂತು. ಫಾಕ್ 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 ಫಾಕ್, ಮಳೆ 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 ಮಳೆ. ಕ್ಯಾಮ್ರಾ ಒಳಗಾಕ್ಬೇಕು ಬ್ಯಾಗ್ ಒಳಗಡೆ.